ಅಯ್ಯೋ ಅದಕ್ಕೆ ನಾನು ಬರ್ತೀನಿ, ಬಂದು ಎಷ್ಟೊತ್ತಾಗೋಯ್ತು, ಮನ್ಗೆ ಹೋಗ್ಬೇಕು. ಪಾಪ ಬಾಣ್ತಿ ಹುಡುಗಿ ಏನು ಮಾಡಾಳು, ಆಮೇಲೆ ಸತೀಸ ಊಟಕ್ಕೆ ಬರ್ತಾನೆ. ಏ ಸಾಕು ಸುಮ್ಕಿರ್ ಸೀತೆ. ಅಲ್ಲ ನೀನೇನು ಅಪ್ರೂಪಕ್ಕೆ ಬಂದು ಹಿಂಗೆ ಬಂದು ಹಂಗೆ ಹೋಯ್ತೀನಿ ಅಂತೀಯ? ಬಾಣ ತಿಂದ್ರೇನು 6-7 ತಿಂಗಳಾಯ್ತಲ್ಲ, ಇನ್ನೆಂತ ಬಾಣ್ತನ ತಕೋ, ಇನ್ಮ್ಯಾಕೆ ಅವಳು ಮಾಡ್ಕತ್ತಾಳೆ. ಅದು ಅಲ್ಲದೆ ನೀನು ಇಲ್ಲದೆ ಹೋಗಿರೋ ಇನ್ಯಾರು ಮಾಡೋರು, ಅವಳೇ ಮಾಡ್ಕತ್ತಿರ್ಲಿಲ್ವೇ? ಅಣ್ಣನ ಮನೆಗೆ ಬಂದು ಹಂಗೆ ಬಂದು ಹಂಗೆ ಹೊಂಟ್ಬಿಡೋದೆ ಇರು. ಅಯ್ಯೋ ಅದಕ್ಕೆ ಇದೇ ನಿಂಗಂತೆ, ನೀನು ಈಗ ಬರುವಂತೆ ಅನ್ನೋದಕ್ಕೆ ಅಲ್ವೇ ನಾನು ಬಂದಿದ್ದು. ಈಗ ನೋಡಿದ್ರೆ ಆ ಹುಡುಗಿ ಮೇಲೆ ಬಿಟ್ಟು ಬಂದರೆ ಏನು ಅನ್ಕೊಂಡಾರು, ಸತೀಶ ಏನು ಅನ್ಕೋತಾನೆ ನೋಡಿ, ನಮ್ಮ ಅತ್ತೆ ಬಂದು ಹಿಂಗೆ ಹೊಂಟೋದ್ಲು ಅನ್ನಕ್ಕಿಲ್ವೇ? ಅಯ್ಯೋ ಏನು ಅನ್ಕೊಳಕ್ಕಿಲ್ಲ ಸುಮ್ಕಿರೋ, ಅವ್ರ ಅಣ್ಣನ ಮನೆಗೆ ತಂಗಿ ಹೋಗೋಳೆ ಕಳ್ಸಿಲ್ಲ ಇಸ್ಕೊಂಡವ್ರೆ ಅಂತಾರೆ. ಬಂದೋಳ ಇಷ್ಟು ದಿವಸ ಆದ್ರೂ ಈಗ ಬಂದಿದ್ದಿ, ಅಂತದ್ರಾಗೆ ಈಗಲೇ ಬಂದೋಳೆ ಒಂಟು ನಿಂತುಬಿಟ್ಟಿದ್ಯಲ್ಲ. ಸತೀಶ ಏನು ಮಾಡೋನು, ಅವ್ನಿಗೆ ಯಾಕೆ ಎದುರ್ಕೊಂಡು ಈ ಅಂಡ್ರು ಈಗ ಎಂತ ಬಾಣ್ತಾನ ತಕೋ, ಇನ್ಮೇಕೆ ಬಿಸಿನೀರು ಕಾಯಿಸ್ಕೊಂಡು ಒಂದೊಂದಾಗೆ ಮುಟ್ಕೊಂಡು ಮಾಡ್ಕೊತಾಳೆ. ಅದು ಅಲ್ಲಿ ನೀನು ಎಷ್ಟು ದಿವಸ ಇದೆಯವ? ಇನ್ನೊಂದು ವಾರ 15 ದಿವಸ ಅಂತಿ, ಆಮೇಲೆ ಮಾಡಲೇಬೇಕಲ್ಲ, ರೂಢಿ ಆಗಲಿ ತಗೋ. ಅದು ಅಲ್ದೆಯ ಹಳ್ಳಿ ಹುಡುಗಿ ಅವಳೇನು ಪೇಟೆ ಹುಡುಗಿನೇ, ಹಸ್ರ ಬುಸ್ರ ಅನ್ನಕ್ಕೆ ಮಾಡ್ಕೊತಾಳೆ. ಅಯ್ಯೋ ಅದಕ್ಕೆ ಇನ್ನೇನು ಬಂದು ಇಷ್ಟೊತ್ತಾಯ್ತು, ಕಾಪಿನೂ ಕುಡ್ದೆ, ಇನ್ನೇನು ಮಾಡ್ಬೇಕು ಹೇಳು, ಊಟ ಅಲ್ಲೇ ಮಾಡ್ದು. ಇನ್ನೀಗ ಹೊಂಟ್ರುವೆ ನಾನು ಕತ್ಲಾಗೋಯ್ತದ ಅಲ್ಗೆ ಹೋಗೋದಕ್ಕೆ. ಅದು ಅಲ್ಲದೆ ನಿಂಗೆ ಗೊತ್ತಲ್ಲ ದಾರಿಲಿ ಕತ್ಲಾದ್ಮೇಲೆ ನಡಿಯೋಕೆ ಭಯ ಕಣ. ಅಯ್ಯ ಭಯ ಬಿತ್ಕೊಂಡು ಯಾಕೋಬೇಕು, ಇಲ್ಲೇ ಇರು, ನಾಳೆ ಕಿಸರನ್ ಜೊತೆಲಿ ಬಿಟ್ಟಿಸ್ತೇನೆ, ಇಲ್ಲ ನಿಮ್ಮ ಅಣ್ಣನೇ ಕರ್ಕೊಂಡು ಹೋಯ್ತಾರೆ, ನಿಮ್ಮ ಅಣ್ಣನೂ ತಂಗಿ ಮನೆಗೆ ಬಂದೋಳೆ ಅಂತ ಪ್ರೀತಿ ಆಗಕ್ಕಿಲ್ವೇ, ಇಲ್ಲೇ ಇರು ಬರ್ತಾರೆ ಇನ್ನೇನು. ಅದು ಅಲ್ದೆಯ ನಮ್ಮ ಕಿಶೋರನ ಮಗನೂ ನೀನು ನೋಡೇ ಇಲ್ವೇನು? ಇದೇನದಕ್ಕೆ ಹಿಂಗಂತಿ, ಬಾಣ್ತಿಲ್ಲೇ ಹೋಗಿ ನೋಡ್ಕೊ ಬಂದೀವ್ನಿ. ಏ ಆಗ ನೋಡಕ್ಕುವೆ ಈಗಾಗಲೇ ಬೆಳೆದು ಪಟ್ ಪಟ್ ಮಾತಾಡ್ತಾನೆ, ಈಗ ನೋಡೋದಲ್ವೇ? ಕೂತ್ಕೋ, ಇವತ್ತು ಇಲ್ಲೇ ಇದ್ದು ಉಂಡ್ಬಿಟ್ಟು ಮನಿಕೋ, ಆ ಥರದೇ ಬಿಟ್ರಾಯ್ತು. ಬೆಲ್ಲದ್ದು ಪಾಯಸ ಮಾಡಿಕೊಟ್ಟೇನು, ಕುಡ್ಕೊಂಡು ಅಚ್ಚುಕಟ್ಟಾಗಿ ನಿಮ್ಮ ಅಣ್ಣನ ಕೂಟೆ ಕಷ್ಟ ಸುಖ ಮಾತಾಡ್ಕೊಂಡು ಇವತ್ತಿಲ್ಲೇ ಇರು. ಇನ್ನೀಗ ಅಂಟ್ರೆ ನೀನು ಅಲ್ಲಿಂದ ಹಂಗೆ ನಿಮ್ಮನೆಗೆ ಹೋಯ್ತಿ, ನಿಮ್ಮ ಮನೆಗೆ ಹೋದೋಳು ಬರೋದು ಯಾವ ಕಾಲಕ್ಕೂ. ಓ ಓ ಗತೆಗೆ ಈ ನಮ್ಮದಕ್ಕೆ ಇವತ್ತು ಯಾಕೋ ನನ್ನನ್ನು ಬಿಟ್ಟು ಕಳ್ಸೋಕೆ ಕಾಣ ಇಲ್ಲ. ಸೀತೆ ಊಟಕ್ಕೆ ಏನು ಮಾಡೋಣ? ಪಾಯಸ ಮಾಡಿ ಬಳಕೆ ಬಜ್ಜಿ ಮಾಡಲೋ ಮೆಣಸಿಕಾಯಿ ಬಜ್ಜಿ ಮಾಡಲೋ? ಅಯ್ಯೋ ಅದಕ್ಕೆ ಏನು ತಕವೆಲ್ಲ ಸುಮ್ಕಿರು, ಏನೋ ನೀನು ಇಷ್ಟು ಮಾತ್ರ ಹೇಳ್ದಲ್ಲ ಹೆಂಗೆ ಹೋಗೋದು ಅಂತ ಬೇಜಾರು ಮಾಡ್ಕತಿ ಅಂತ ಸುಮ್ಕಿವ್ನಿ, ನೀನು ಅವೆಲ್ಲ ಏನು ಮಾಡ್ಬೇಡ ಕಣ. ಏ ಹೇಳ್ ಸೀತೆ, ನೀನೊಳ್ಳೆ ಚಂದ ಕೇಳ್ತಿ, ಏನು ಬ್ಯಾರೆ ಒಳ್ಳೆ ನೀನು? ಇಲ್ಲ ನೆಂಟ್ರ ಮನೆಗೆ ಬಂದಿದ್ಯಾ ಹಂಚ್ಕೊಳಕ್ಕೆ? ನಿನಗೆ ಮಾಡ್ದೆ ಇನ್ಯಾರಿಗೆ ಮಾಡೋಣ? ಚಳಿಗೆ ಬೆಚ್ಚಿಗೆ ಬಿಸಿ ಬಿಸಿ ಬಜ್ಜಿ ಏನಾರು ಆಯ್ಕರ್ತೀನಿ ತಕೋ. ಅಯ್ಯೋ ಆಯಿತು ಕಣದ್ಕೆ, ನೀನು ಇಷ್ಟ ಬಂದಂಗೆ ಏನೋ ಒಂದು ಮಾಡ್ಕೊ, ನೀನು ಯಾಕೆ ಬೇಜಾರು ಮಾಡ್ಕೊಂಡು? ನೀನು ಮಾತ್ರ ಇಲ್ಲಿಗೆ ಬಾ ಬಾ ಅಂತಿ, ಏನಾರು ಮಾಡ್ಕೊಡ್ತಿ, ನಮ್ಮನಿಗೆ ಯಾವಾಗಲೂ ಬರಲಿಲ್ಲ ನೀವು. ಅಯ್ಯೋ ಬರನ್ ತಕೋ ಸೀತೆ, ಬರ್ದಿರಿ ಎಲ್ಲೋದೆವು. ಈಗ ಇನ್ನೊಂದು ವಿಷಯ, ನೀನೇನು ತಿಳ್ಕೊಬೇಡ. ಅಯ್ಯೋ ಅಂಥದ್ದೇನದಕ್ಕೆ ಏನು ಹೇಳು, ಯಾಕೆ ಏನು ತಿಳ್ಕೊಳ್ಳೋಣ? ಸತೀಶ ಅದೆಂಥದ್ದು ಎಲೆಕ್ಷನ್ ನಿಂತ್ಕೋತಾನಂತೆ ದಿಟ್ವಾ? ಏ ಅವ್ರು ಯಾರೋ ಊರವರು 4 ಜನ ಇಲ್ಲಿಗೆ ಬಂದು ನಿಮ್ಮ ಅಣ್ಣನ ಕುಟಿ ಆ ವಿಷಯ ಮಾತಾಡ್ತಾಯಿದ್ರು, ಸುಮ್ಕೆ ಹಂಗೆ ಕಿವಿ ಬಿತ್ತು.
ನಾನು ಅಯ್ಯೋ ಏನೋ ಮಾಡ್ಕೊಳ್ಳಿ ಬಿಡತ್ತೆಗೆ ಏನು ಸುಮ್ಕಾಗಿದೆ. ಈ ನಿನ್ನ ಚಿಕ್ಕಳಿ ಅವನಲ್ಲ ಕಿಶೋರ, ಸುಮ್ಕಿರ್ದಿರಾ ಅವ್ರ ಮಾತಾ ಕೇಳಿಸ್ಕೊಂಡು ಅದೇನೋ ಎಲೆಕ್ಷನ್ ನಿಂತ್ಕೋತಾನೆ ಸತೀಶಣ್ಣ ಅಂತ ಅಂದ. ನಿಂತ್ಕೊಳ್ಳಿ ಬಿಡ್ಲಾ ಅಂದೆ. ಆಮೇಲೆ ಅಪ್ಪಾಜಿ ಏನು ಬೇಡ ಅಂತದೆ, ಸತೀಶಣ್ಣಂಗೆ ಅವೆಲ್ಲ ಅಷ್ಟು ಒಗ್ಗಕ್ಕಿಲ್ಲ. ಸತೀಶಣ್ಣ ಏನಾರ ಬೇಡ ಅನ್ನೋದಾದ್ರೆ ಹೆಂಗಿರೋ ಜಮೀನ್ದಾರು ಮನೆ ಅನ್ನೋ ಒಂದು ಇದಕ್ಕಂಡು ಊರವ್ರು ಬಂದವ್ರು ಕೇಳೋಕ್ಕೆ ಯಾಕಿಲ್ಲ ಅನ್ನೋದು, ನಾನೇ ನಿಂತ್ಕೋತೀನಿ ಹೇಳು ಅಪ್ಪಾಜಿಗೆ ಅಂತ ಅಂತವನೇ. ನಾನು ಸುಮ್ಕಿಲ್ಲ ನಮ್ಗೆ ಯಾಕವೆಲ್ಲ ಅಂತ ಸುಮ್ಕಿರ್ಸಿವ್ನಿ. ಸತೀಶ ನಿಂತ್ಕೋತಾವನ? ಅಯ್ಯೋ ಅದಕ್ಕೆ ಅದೇನೋ ನನಗೆ ಗೊತ್ತಿಲ್ಲ ಕಣೆ ಹೇಳೋದಕ್ಕೆ. ಊರವರೆಲ್ಲ ಅಲ್ಗೂ ಬಂದಿದ್ರು ಅಂದರು, ಇವನು ಅದಕ್ಕೆ ಅಣ್ಣಯ್ಯನ ಕೇಳು ಅಂತ ಅಂದ. ಅಣ್ಣಯ್ಯ ಅದೇನನ್ನು ಏನು ಬಿಟ್ನೋ ನಾನು ಕಾಣೆ. ಅವರು ತೀರಾ ಏನೇನೋ ಮಾತಾಡ್ತಿರ್ತಾರೆ, ಅವ್ರ ವಿಷಯಗಳು ವ್ಯವಹಾರದವು ಅವಕ್ಕೆಲ್ಲ ನಾವು ಯಾಕದಕ್ಕೆ ತಲೆ ಹಾಕಲ್ಲ. ಏನೋ 2 ದಿವ್ಸಕ್ಕೆ ಬಂದಿದ್ದೀವಿ ಹೋಗ್ಬೇಕು, ಅದನ್ನ ಬಿಟ್ಟು ತೀರಾ ಮನೆ ವಿಷಯ ಎಲ್ಲ ಎಷ್ಟೇ ಸಂಬಂಧ ಆದ್ರೂ ತಲೆ ಹಾಕಿ ಮಾತಾಡೋಕ್ಕಾಗತ್ತೆ. ಏನೋ ನಾನು ಕಾಣೆ ಕಣದಕ್ಕೆ ಬೇಜಾರು ಮಾಡ್ಕೊಬೇಡ. ಸತೀಶ ನಿಂತ್ಕೋತಾನೋ ಬಿಡ್ತಾನೋ ಕಾಣೆ. ಏ ನೀನೇನಾರ ನಿನ್ನ ಮಗನ ನಿಲ್ಲಿಸ್ಬೇಕು ಅನ್ನೋ ಆಸೆ ಇತ್ತು ಅಂದರೆ ಒಂದು ಮಾತು ಅಣ್ಣನ ಕುಟ್ಟೆನೆ ಹಂಗನ್ನು. ಹಂಗೇನಾರ ಅವ್ನು ನಿಂತ್ಕೊಳ್ಳಿಲ್ಲ ಅಂದರೆ ಇವನೇ ನಿಂತ್ಕೊಂಡ್ರಾಯ್ತು. ಅಯ್ಯೋ ಸೀತೆ, ನಾನಂದರೆ ನಿಮ್ಮ ಅಣ್ಣ ಕೇಳಾರೆ ನನ್ನ ಮೇಲೆ ಆರು ಬೀಳ್ತಾರೆ. ಹಂಗೆ ಅಂದಿದ್ಕೆ ನಿನ್ನ ಮಗನ ಕೈಗೆ ಊರು ಕೊಟ್ಟಾರೆ ಅಂತ ಅಂತ ಅಂದ್ಬಿಟ್ಟು ಹೋದರು ನೋಡು. ಇವ್ರ ಅಪ್ಪ ಆಗಿ ಇವರೇ ಹಿಂಗೆ ಮರ್ಯಾದೆ ಕಳೋರೆ ಏನು ಅಂತವ, ಯಾವುದೊಂದಕ್ಕೂ ಅವನು ನಂಬಕ್ಕಿಲ್ಲ ಅಂತಾರೆ. ಏನೋ ವಯಸ್ಸು ಹುಡುಗ ತಪ್ಪು ಮಾಡೋನೆ. ಈಗ ಒಂದು ಮಗಿನ ತಂದೆ ಹಂಗೆ ಮಾಡಾನೆ, ಈಗ ಫ್ಯಾಕ್ಟ್ರಿ ನಡ್ಸ್ಕೊಂಡು ಹೋಯ್ತಿಲ್ವೇ ನಿಮ್ಮ ಅಣ್ಣಂಗೆ ಅವನ ಮೇಲೆ ನಂಬಿಕೆನೇ ಇಲ್ಲ. ಸತೀಶನ ಮೇಲೆ ಇರೋದ ಹತ್ತರಷ್ಟುವೇ ನಂಬಿಕೆ ಇಲ್ಲ ಅವನು ನಿಮ್ಮ ಅಣ್ಣನಿಗೆ ಕಿಶೋರನ ಮೇಲೆ. ಹಿಂಗೆ ಮಾಡಿದ್ರೆ ಮಕ್ಕಳು ಏನಂದಾರೆ ಹೇಳು? ತಪ್ಪಲ್ವೇ? ತಪ್ಪು ಮಕ್ಕಳು ಮಾಡ್ದಿರೋ ದೊಡ್ಡವ್ರು ಮಾಡಾರೆ. ಈಗ ಇವ್ರಾಗೆ ಇವರು ಹಿಂಗೆ ಅವನ್ನ ಅಪ್ನಂಸಿ ಅಪ್ನಂಸಿ ಇವ್ರನ್ನ ತಪ್ಪು ಮಾಡ್ತಿಲ್ವೇ? ನೀನೇ ಹೊಸಿ ಹೇಳವತ್ತೆ ನಿಮ್ಮ ಅಣ್ಣಂಗೆ. ನನಗಂತೂ ಹೇಳೇಳೋ ಸಾಕಾಗೋದೆ, ಯಾವಾಗಲೂ ನಾನು ಅಂದು ಸುಮ್ಕಾಯ್ತಾರೆ. ಈ ಒಂದು ಕಿತ ಮಕ್ಳಿಗೂ ಅವಕಾಶ ಕೊಡಬೇಕಲ್ವಾ ತಪ್ಪು ತಿದ್ಕೊಳ್ಳೋಕ್ಕೆ? ಏನೋ ಮಾತಾಡಂತ ತಗೊಳತ್ಕೆ ಅಣ್ಣ ಒಸಿ ಆಟ ಅಲ್ವೇ, ನೀನು ಗೊತ್ತಿಲ್ಲದೆ ಗೊತ್ತಿಲ್ಲದೆ ಏನವ ಎಡಿಕೊಂಡು ಬಂದೀವಿನಿ. ಸರಿ ಹೋಗ್ಲಿ, ನೀನಾರ ನಿಮ್ಮ ಅಣ್ಣನಿಗೆ ಹೇಳಂಗಂತವ ಸತೀಶ ನಿಂತ್ಕೊಳ್ದೇರೆ ಕಿಶೋರನ್ನು ನಿಲ್ಸು ಅಂತ. ನಿಮ್ಮ ಅಣ್ಣ ಹೇಳಿದ್ರೆ ಊರಾಗ ಚಕರ ಎತ್ತಕ್ಕಿಲ್ಲ. ನಿಮ್ಮ ಅಣ್ಣ ಅಡ್ಗಾಲ ಹಾಕೊಂಡು ಕೂತವ್ರೀಗ. ನಮಗೂ ಒಂಥರ ಅಲ್ವಾ ಸೀತೆ, ನಮ್ಮ ಮಗುನುವೆ ಹಿಂಗೆ ನಿಂತು ಗೆದ್ದು ದೊಡ್ಡ ಮನ್ಸು ಅನ್ಸ್ಕೊಂಡ್ರೆ ನಮಗೂ ಒಂಥರ ಮರ್ಯಾದೆ ಜಮೀನ್ದಾರ್ ಮಂತನ್ಕಿಯ. ನೋಡು ನಿಮ್ಮ ಅಣ್ಣಂಗೆ ಹೇಳೋರೆ ಕೇಳಾರೇನು? ನೀನು ಹೇಳೋದು ದಿಟ್ಟಕ್ಕಂಡು ಬಿಡೋದಕ್ಕೆ. ನೋಡೋಣ ತಕೋ, ಅಣ್ಣ ಮನೆಗೆ ಬರಲಿ ಮಾತಾಡೋಣ. ಅದೇನು ತೀರ್ಮಾನ ಮಾಡೋರು ನಂಗಂತೂ ಗೊತ್ತಿಲ್ಲ. ಅಂದಂಗೆ ಪವಿ ಮನೆ ಕಡೆಗೆ ಏನಾರು ಹೋಗಿದ್ದು ಬಂದಿಲ್ಲ ಇಲ್ಲಿಗೆ? ಫೋನ್ಗೇನು ಮಾಡಿದ್ರು? ಅಯ್ಯ ಸುಮ್ಕೆ ಸೀತೆ, ಅವಳಿಗೆ ಫೋನ್ ಮಾಡು. ಅಲ್ಲ ಇಲ್ಲಿಂದ ನಾನು ಸುಳ್ಳು ಹೇಳ್ಬಿಟ್ಟು ಹೋದ್ಲು ತಾನೇ?
ಓದೋಳು ಹಿಂಗೆ ಹಿಂಗೆ ಐತೆ ಕಣವ ಅಂತ ನನ್ನ ಹತ್ರ ಹೇಳೋದು ಬೇಡವೆ? ನಿಮ್ಮ ಅಣ್ಣನ ಕೂಡ ಎಷ್ಟು ಅನ್ಸ್ಕೊಂಡೆ, ಊರವ್ರ ಕೂಡ ಎಷ್ಟು ಮಾತು ಕೇಳಿದೆ. ಇಂಥ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ ನಾನು ನನ್ನ ಮಗಳಲ್ವೇ ಅಂತ ನಂಬಿದ್ದಕ್ಕೆ. ಅಲ್ಲಿಂದ ಇಲ್ಲಿಗೆ ಬಂದ್ಲು, ಇಲ್ಲಿ ಸುಳ್ಳು ಹೇಳ್ಬಿಟ್ಟು ಪ್ಯಾಟ್ಕೋದ್ಲು. ತಿರ್ಗಾ ನಾವು ಹೊತ್ತಿಗೆ ಹೋಗ್ಲಿ ಬಿಡು, ನಮ್ಮ ಮರ್ಯಾದೆ ತೆಗ್ದೋಳು ಅಂದ್ಬಿಟ್ಟು ಕಲ್ಲು ಮನ್ಸು ಕಲ್ಲು ಮಾಡ್ಕೊಂಡು ಸುಮ್ಕಾಬಿಟ್ರೆ, ತಿರ್ಗಾ ಈ ಸತೀಸನ ಮನೆಗೆ ಬಂದೋಳಲ್ಲ, ತಪ್ಪಾಯ್ತು ಕಣವ ತಪ್ಪಾಯ್ತು ಕಣಪ್ಪ ಅಂತ ಇಲ್ಲಿಗೆ ಬರೋದು ಬಿಟ್ಟು ಅಲ್ಲಿಗೆ ಬರೋದೆ. ಅಲ್ಲಿ ಇದ್ಲಲ್ಲ, ಒಂದು ಸಿಕಾರ ಬಂದ್ಲೆ, ಒಂದು ಫೋನ್ ಮಾಡಿದ್ಲೆ, ಅವಳು ಗಂಡ ಬಂದ ಕರ್ಕೊಂಡು ಹೋದ್ನಂತೆ. ಅವಳಿಗೆ ಅಪ್ಪನ ಮನೇನದೈತಾ? ಸುಮ್ಕಿರು, ನಮ್ಮ ಹೊಟ್ಟೆ ಉರ್ಸ್ತಾಳ ಅವಳು. ಅಯ್ಯೋ ಅದಕ್ಕೆ ಸುಮ್ಕಿರು, ಏನೋ ಚಿಕ್ಕ ಹುಡುಗಿ ತಿಳಿದಿರ ತಪ್ಪಾಡದೆ. ನೀನು ಹಂಗೆ ಅಂದ್ಬಿಟ್ಟು ಅದಕ್ಕೆ ತಕ್ಕ ನಂಗೆ ಆಟ ಸಾತ್ಸಿರ ಆಯ್ತದ? ನೀನೊಳ್ಳೆ ಮಗಳು, ಬಿಮನ್ಸಿ ಗಿಮನ್ಸಿ ಆದ ಹಿಂಗೆ ಆಟ ಸಾಧಿಸ್ಬಿಟ್ರೆ ಏನು ಗತಿ? ಹೋಗಿ ಏನೋ ಆಗಿದ್ದಾಯ್ತು ಕಣವ ಅಂತ ಮಾತುಕತೆ ಆಡ್ಕೊಂಡಿರೋದಲ್ವೇ? ಈಗ ಅವರ ಅತ್ತೆ ಮನೆಯವರೇ ಸಂಸಾರಂತೆ, ನೀನು ಯಾಕೆ ಹಿಂಗಾಡಿ? ನೀನು ನಿನ್ನ ಗಂಡಿಬ್ರುವೆ. ಇದೇ ನಿಂಗಂತಿಸಿತೆ? ನಿಮ್ಮಣ್ಣ ಚಂದಕ್ಕೆ ಮಾತಾಡ್ಕೊಂಡಿರ್ಲಿಲ್ವ ಮಗಳು ಕೂಟ ಅಲ್ಲಿದ್ದಾಗ? ಏ ಒಳ್ಳೆ ಕತೆಗೆ ಹೇಳ್ದೆ. ನಮ್ಮಣ್ಣ ಸುಲಭಾಗೆಲ್ಲ ಮರೆಯೋನು. ಎಲ್ಲ ಹುಡುಗಿ ಅಲ್ಲಿ ದೋಸ್ತಿಸುವ ಅವಳು ಮಕ್ಕ ಕೊಟ್ಟು ಮಾತಾಡ್ದೋನಲ್ಲ. ಅಲ್ಲಿ ಇಸ್ಕೊಳಕ್ಕೆ ಬೇಡ ಅಂದ ಫಸ್ಟು. ಸತೀಶ ಏನೋ ಹೇಳಿ ಇರ್ಸಿದ್ದಾಯ್ತು. ಆಮೇಲೆ ಅವ್ರ ಗಂಡನ ಮನೇಲಿ ಬಂದು ಕರ್ಕೊಂಡು ಹೋಗಿದ್ದಾಯ್ತು. ಓ ನಮ್ಮಣ್ಣ ಅಟ್ ಮಾಡಿಸಿದ್ದ. ಈಗ ನೀನೇ ಏನಾರ ಹೊಸಿ ಇದು ಮಾಡ್ಕೋಬೇಕು. ಹೋಗು, ಹೋಗಿ ಯಾರು ಮಾಡದೇ ಇರೋದಿಲ್ಲ. ಅವಳು ಗಂಡನ ಮನೇಲಿ ಅಚ್ಚುಕಟ್ಟಾಗಿ ಅವಳೆ, ಹೋಗಿ ಮಾತಾಡ್ಸ್ಕೊಂಡು ಬಾ. ಓ ಏನೋ ಬಿಡತ್ತಾಗೆ, ಮುಂದಕ್ಕೆ ನೋಡೋಣ. ಈಗ ಸಿತ್ತೆ ನಾನು ಹೇಳಿದ ಹೊಸಿ ಕಿವಿಗಾಕು. ಪಾಪ ಮನೆ ಮಂತನ ಅಂತವ ನನ್ನ ಮಗ ಕಷ್ಟಪಡ್ತಾವನೆ, ಅವನಿಗೊಂದು ಒಳ್ಳೆ ದಾರಿ ಆಗಲಿ ಅಂತ ನಾನು ಕಂಡ್ಕಂಡೆ ಅವರಲ್ಲಿ ಕೇಳ್ಕೊಂಡಿವ್ನಿ. ಈಗ ಹೆಂಗೋ ಇದೊಂದು ಆಸೆ ಪಟ್ಟವನೆ, ಇದೊಂದು ಆಯ್ಬಿಟ್ರೆ ನಮಗೂ ಏನೋ ಅವನಿಗೊಂದು ಇದು ಅಂತ ಹೆಸರು ಸ್ಥಾನಮಾನ ಅಂತ ಸಿಗ್ತಾ ಇರ್ತದೆ, ನಮಗೂ ನೆಮ್ಮದಿ. ಆಮೇಕಾರ ನಿಮ್ಮಣ್ಣ ಅವ್ನು ನನ್ನ ಮನೆ ಮಾಡೋದು ಬಿಡ್ತಾರೋ ಏನೋ. ಕೂತಿರು, ಅವ್ನು ನನ್ನ ಮೊಮ್ಮಗ ಪಾಠ ಹೇಳಿಸ್ಕೊಂಡು ಆಯ್ತೆ ನೋಡ್ಕೊಂಡು ಕರ್ಕೊಬತ್ತೀನಿ. ಅಯ್ಯೋ ಎಷ್ಟು ಮಾತಾಡ್ತದೆ ಅಂತಿ, ಊರಿಲ್ಲದೆ ಇರೋದೆಲ್ಲ ಮಾತಾಡ್ತದೆ. ಟಿವಿಗೆ ನೀವು ನೋಡಿ ಹಾಕೊಡ್ಲಿ? ಅಯ್ಯೋ ಅದಕ್ಕೆ ಟಿವಿ ಏನು ನೋಡತ್ತಕ್ಕ. ಹೋಗು, ಅಡುಗೆ ಮನೆಗೆ ಏನಾರು ಕೆಲಸ ಅದೇನು ನೋಡು. ಆಮ್ಯಾಕ ಹುಡುಗಿ ನೋಡಿ ಬಂದವ್ರ ಕುಟೆ ಮಾತಾಡ್ಕೊಂಡು ಕುತ್ಕೊಂಡ್ರು ಅನ್ಕೋತದೆ. ಯಾಕಂದಳು ಅವರಪ್ಪನ ಅಂತಂದಳೆ ಮಾಡ್ದಿರಾ? ಇಲ್ಲಿ ಮಾಡೋಕ್ಕೆ ಅಲ್ವ ಬಂದಿರೋದು, ಮಾಡ್ತಲ್ ತಕೋ. ಹಂಗೆಲ್ಲ ನಾನೇನು ಅಡುಗೆ ಮನೆಗೆ ಹೋಗಿ ಮಾಡೋಕ್ಕಿಲ್ಲ, ಅವಳೇ ಮಾಡಬೇಕು. ನಾನು ಮಗ ಹಿಡ್ಕೊತೀನಿ, ಆಚೆ ಈಚೆ ಕೆಲಸ ಏನಾರು ಇದ್ದರೆ ನೋಡ್ಕೊತೀನಿ ಅಷ್ಟೇ. ಇದೇನಿದು ಕೊನೆಗೊಬ್ರು ಇಲ್ವಲ್ಲ, ಎತ್ತಾಗೋದ್ರು? ಮಗನೂ ಇಲ್ಲ, ಎತ್ತಾಗೋದ್ಲಿವಳು? ಸಸಿ ಸಸಿ ಹೂ ಅಂತಿಲ್ಲ ಅಂತಿಲ್ಲ, ಒತ್ತರ ಬೇರೆ ಊರೋ ಊರೋ ಅಂತಿದ್ಲು, ಏನಾಯ್ತೋ ಕಾಣೆ. ಮಗ ಎಲ್ಲ ಒಬ್ಳೆ ಬಂದಿದ್ದಿ, ಎಲ್ಲಿಗೆ ಹೋಗಿದ್ದೆ? ಮಗ ಪಕ್ಕದ ಮನೆಯವ್ರು ಎತ್ಕೊಂಡೋಗಿರು, ಈಗ ಕರ್ಕ ಬಂದರು. ಆ ಕೋಣೆಗೆ ಮನ್ಸಿವ್ನಿ. ಅದ್ಯಾಕೆ ಆ ಕೋಣೆಗೆ ಮನ್ಸಿದಿ? ಇಲ್ಲೇ ಮನ್ಸ್ಬೇಕು ತಾನೇ? ಅಯ್ಯ ಕರ್ಕ ಬರ್ತೀನಿ ತಕೊಳ್ಳಿ, ನಾನೇನು ಹೊತ್ಕೊಂಡು ಎಲ್ಗೂ ಓಡೋಗಕ್ಕಿಲ್ಲ. ಇದ್ಯಾಕೆ ಹಿಂಗೆ ಮಾತಾಡ್ತಿದ್ದಿ? ನಾನು ಹಂಗೆ ಮಾತಾಡೋದು, ನಾವು ಮಾತಾಡೋದು ನಿಮ್ಗೆ ಇಷ್ಟ ಆಗ್ಕಿಲ್ಲಲ್ವಾ? ಸುಮ್ಕಿದ್ಬಿಡಿ.
ನಿಂತ್ಕೋ, ಎಲ್ಲಿ ಹೋಯ್ತಾ ಇದ್ದೀ? ಊಟಕ್ಕೆ ನಡಿ. ಅಡುಗೆ ಮಾಡಿಕ್ಯೂನಿ, ಊಟ ಮಾಡ್ಕೊಳ್ಳಿ. ಇದ್ಯಾಕೆ ಹಿಂಗೆ ಮಾತಾಡ್ತಿದ್ದಿ ಮಕ್ಕ ಗಂಟಿಕೊಂಡು? ಏನಾರು ಕೇಳೋ ಮೈ ಮೇಲೆ ಬೀಳ್ತಿದ್ಯಲ್ಲ, ಏನಾಗದು ನಿನ್ನ ತಲೆ ಸರಿ ಇಲ್ವೇ? ನನ್ನ ತಲೆ ಸಂದಕ್ಕೆ ಇದೆ, ನಿಮ್ಮ ತಲೆನೇ ಜಾಸ್ತಿ ಸರಿ ಹೋಗಿರೋದು, ಅದಕ್ಕೆ ಹೆಂಗೆ ಹೆಂಗೆ ಹೋಯ್ತಾ ಇದೆ. ಸಸಿ ನಿಂತ್ಕೋ, ಏನಕ್ಕೆ ಹಿಂಗೆ ಆಡ್ತಿದ್ದಿ ನೀನು? ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳಿ, ನಾನು ನಿನ್ನೇನು ಕೇಳಿರಿ? ನಾನು ನಿನ್ನೇನು ಹೇಳಿ ಕೇಳಿ ಏನಾರ ಮಾಡಿರೇ? ನಾವೇನಾರ ಮಾಡಬೇಕು ಮಟ್ಬೇಕು, ಹಿಂಗೆ ಮಾಡು ಹಿಂಗೆ ಮಟ್ಟು ಅಂತೀರಿ. ನಮ್ಮ ಮಾತು ಮಾತ್ರ ನೀವು ಕೇಳೋಕ್ಕಿಲ್ಲ ಅಲ್ವಾ? ಬುಡಿ. ನೋಡು, ಈ ಚುನಾವಣೆ ಸಿವೆ ಹಿಡ್ಕೊಂಡು ನನ್ನ ತಲೆ ಕೆಡಿಸ್ಬೇಡ. ಅದು ಮಧ್ಯಾಹ್ನಕ್ಕೆ ಆಯ್ತಲ್ಲ ಬಿಡು. ಈಗ ಸುಮ್ಕೆ ಮನೆಗೆ ಬಂದಾಗ ನೆಮ್ಮದಿ ಇಲ್ಲ ಮಾಡಬೇಡ. ನಡಿ ಊಟಕ್ಕಿಕ್ಕೋ, ಮಕ್ಕ ಕರ್ಕೊಬಂದು ನಿನ್ನ ಮನಸ್ಸು. ಓ, ಮಗಿನ ಮೇಲೆ ಪ್ರೀತಿ ನೋಡು, ನನ್ನ ಮೇಗ್ ಪ್ರೀತಿ ನೋಡು, ಚೆನ್ನಾಗಿ ಗೊತ್ತದೆ. ಸುಮ್ಕೆ ಮಾಡಿಕ್ತೀವಿ, ಇಕ್ಕೊಂಡು ಉಂಡ್ಬಿಟ್ಟು ಮನೆ ಕಲಿ. ನಮ್ದು ಊಟ ಆಯಿತು, ನಾವು ಹಾಕೋಣೆ ಮಣಿಕತ್ತೀವಿ. ಸಸಿ ಸುಮ್ಕಿದ್ರೆ ಸರಿ ಈಗ. ಸುಮ್ಕೆ ಸರೋತ್ತಲ್ಲಿ ಜಗಳ ತಕ್ಕಿಬೇಡ. ಅಲ್ಲ, ಯಾರು ನೋಡಿದವ್ರು ಏನಂತಾರೆ? ಊರು ಹಿರಿಕ ಮನೆ ಸೇರಿದವನು ನಾನು, ಆಗೊಂದೀಗೊಂದು ಮಾತಾಡೋಕ್ಕಾಗತ್ತೆ. ಅದು ಅಲ್ಲದೆ ಈಗ ಊರಿರೋ ಪರಿಸ್ಥಿತಿಯಾಗಿ ಇದೊಂದು ನಿರ್ಧಾರ ತಗೊಳ್ಳೋದು ತಪ್ಪೇನಲ್ಲ. ನೀನು ಸುಮ್ಕೆ ಬರೀ ಹೆಂಗಸರು ಬುದ್ಧಿ ಮೊಣಕಾಲು ಕೆಳಕ್ಕೆ ನನಗೆ ಮಾತಾಡಬೇಡ. ನಾನು ಏನೇ ಮಾಡಿರುವೆ ಯಾವುದೇ ರೀತಿ ಇನ್ನೊಬ್ಬ ಬೆಳ್ಮರ್ಚೋಂಗೆ ಮಾಡೋಕ್ಕಿಲ್ಲ ನಾನು. ಸುಮ್ಕಿದ್ಬಿಡು. ಓಹೋ, ಎಲ್ರೂ ಕೋಪ ಮಾಡಿಕೊಂಡು ಇಷ್ಟೆಲ್ಲ ಆಟ ಮಾಡಿದ್ರು ನಿಮಗೆ ಮಾತ್ರ ನಿಮ್ಮ ಮಾತು ತಪ್ಪಕ್ಕಿಲ್ಲ, ನೀವು ನಿಂತ್ಕೊಳ್ಳೋದು ಬಿಡೋಕ್ಕಿಲ್ಲ ಅಲ್ವೇ? ಮಾಡ್ಕೊಳ್ಳಿ. ನೋಡು, ಸುಮ್ಕೆ ನನ್ನ ನಾಲ್ಕು ಜನ ಮುಂದ್ಗಡೆ ತಲೆ ತಗ್ಸೋಂಗೆ ಮಾತಾಡಬೇಡ. ನಾನು ಇವಾಗ ಹೂ ಅಂದ್ಬಿಟ್ಟು ಬಂದು ಹೂ ಅಂದರೆ ಏನಂತಾರೆ? ಹೂ ಅಂದ್ಬಿಟ್ಟು ಹೂ ಅಂದರೆ ಏನಂತಾರೆ? ಇಷ್ಟಿಲ್ವೇನೋ ಬೇಡ ಬಿಡು ಅಂತ ಇನ್ಯಾರನ್ನಾರು ನಿಲ್ಲಿಸ್ತಾರೆ. ಇನ್ನೂರ್ನಾಗ ನೀವೊಬ್ಬರೇ ಇರೋದು, ನಿಂತ್ಕೊಳ್ಳೋಕ್ಕೆ ಬೇಕಾದಷ್ಟು ಜನ ಅವರೇ, ನಿಂತ್ಕೋತಾರೆ, ತಕೊಳ್ಳಿ. ಈಗ ಹೇಳ್ಬಿಟ್ಟು ಬಂದಾಗದೆ, ಈಗ ಸುಮ್ಕಿದ್ಬಿಟ್ರೆ ಸರಿ. ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ ಅಂದ್ರೆ ರಾಮಗೂ ಸೀತೆಗೂ ಏನು ಸಂಬಂಧ ಅಂದಂಗೆ ಆಯಿತು. ಎಲ್ಲ ಹೇಳ್ ಕಳ್ಸಿದ್ವಿ, ತಿರ್ಗೋಗಿ ಒಪ್ಕೊ ಬಂದ್ಬಿಟ್ಟು ಈಗ ಈ ನಾಟಕ ಆಡಿರೆ ನಿಮ್ಮ ಇಷ್ಟವನ್ನ ಮಾಡ್ಕೊಳ್ಳಿ. ಓಹೋ, ಇಷ್ಟ ಆಯ್ತೆ? ಹಂಗಾರೆ ನೀನು ಹಿಂಗೆ ಆಟ ಮುಂದುವರ್ಸ್ತೀಯ? ನೀವು ಹಿಂಗೆ ಆಟ ಮುಂದುವರ್ಸಿದಾರೆ ನಾನುವೇ.